ಕನ್ನಡ ಸಂತರ ಪರಮಾರ್ಥ ಪಥ ಅಂದ್ರ Pathway to God in Kannada Literature ಒಂದು ಆಂಗ್ಲ ಪುಸ್ತಕ ಬರೀತಾರ ಅವರು. ಆ ಪುಸ್ತಕದಾಗ ಹೇಳ್ತಾರ, Karnataka mystics occupy a very high place among the great God realizers of all over the world. ಆ ಪುಸ್ತಕದಾಗ ಏನು ಬರೀತಾರಂದ್ರೆ ಅವರು, ರಾನಡೆಯವರು, ಕರ್ನಾಟಕ ಸಂತರು ಇಡೀ ಜಗತ್ತಿನಲ್ಲೇ ಇದ್ದಂಥ ಆತ್ಮ ಸಾಕ್ಷಾತ್ಕಾರ ಸಂತರಲ್ಲಿ ಶ್ರೇಷ್ಠರು ಅಂತ ಬರೀತಾರ. ಮತ್ತು ಮುಂದೆ ಬರೀತಾರ, ಗುರುದೇವ ರಾನಡೇಜಿಯವರು ಕನ್ನಡ ಸಂತರ ಪರಮಾರ್ಥ ಪಥ, ಇದು ಇಡೀ ಕರ್ನಾಟಕ ಸಂತರ ಪರಮಾರ್ಥ ಪಥದ ಒಂದು ಪುಸ್ತಕ. ಅದರಲ್ಲಿ ಕಡಕೋಳ ಮಡಿವಾಳಿ ಯೋಗಿಯವರ ಮೂರು ತತ್ವ ಪದಗಳನ್ನು ಆಯ್ಕೆ ಮಾಡ್ಯಾರ ಅವರು. ಕಡಕೋಳ ಮಡಿವಾಳ ಯೋಗೀಶ್ವರ ಬಗ್ಗೆ ಹೇಳಬೇಕಾದ್ರೊಂದು ಬರೀತಾರ, He is the famous writer. ಇದು ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು ತಾವು. ಇಡೀ ಕರ್ನಾ ಜಗತ್ತಿನೊಳಗೆ ಕರ್ನಾಟಕ ಸಂತರು ಶ್ರೇಷ್ಠರು. ಆ ಕರ್ನಾಟಕ ಸಂತರಲ್ಲಿ ಕಡಕೋಳ ಮಡಿವಾಗಿಗಳು ಶ್ರೇಷ್ಠ ಅನುಭಾವಿ ಬರಹಗಾರರು, ತತ್ವ ಪದಕಾರರು ಅಂತ ಹೇಳಬೇಕಾದ್ರ ಕಡಕೋಳ ಮಡಿವಾಳಿ ಯೋಗಿಯವರು ಜಗತ್ತಿನೊಳಗೆ ಎಷ್ಟು ಶ್ರೇಷ್ಠ ಅದಾರ ಅನ್ನೋದನ್ನ ತಾವು ಚಿಂತನೆ ಮಾಡಬೇಕು, ಚಿಂತನೆ ಮಾಡಬೇಕು. ಇದು ಶ್ರೇಷ್ಠ ತತ್ವಜ್ಞಾನಿಗಳು ದಾಖಲೆ ಇದ್ದ ಬರೆದಂಥ ವಿಷಯ. ಹಂಗಾದ್ರ ತಾವು ಎಂಥ ಸ್ಥಳದೊಳಗೆ ಕೂತೀರಂದ ಬಳಕ ಧ್ಯಾನ ಗೀತೆಯೊಳಗೆ ಹೇಳ್ತಾರ, ಎಲ್ಲಿ ಏರೈತಿ, ಎಲ್ಲಿ ನೀರೈತಿ, ಎಲ್ಲಿ ಕಾಡೈತಿ, ಈ ಮೂರೂ ಸ್ಥಳಗಳು ಎಲ್ಲಿ ಸಂಗಮ ಇರ್ತಾವಲ್ಲ ಆ ಸ್ಥಳ ಧ್ಯಾನ ಮಾಡಲಿಕ್ಕೆ ಬಹಳ ಯೋಗ್ಯ ಇರ್ತೈತಿ, ಯೋಗ್ಯ ಇರ್ತೈತಿ. ಈಗ ತಾವೇನೆಲ್ಲ ಕೂತಿರಲ್ಲ, ಇದು ಗುಡ್ಡಾನು ಐತಿ, ಮಗ್ಗಲ್ಕ್ ನೀರು ಐತಿ, ಸುತ್ತ ಗಿಡಗಳಿಂದ ಆವರದ ಅರಣ್ಯ ಐತಿ. ಅಂಥ ಸ್ಥಳದೊಳಗ ಕಡಕೋಳ ಮಡಿವಾಳ ಯೋಗಿಯವರು ಅಖಂಡ ತಪಸ್ಸು ಮಾಡಿ ಇಲ್ಲಿ ಪುಣ್ಯ ಸಂಗ್ರಹ ಮಾಡಿ ಇಟ್ಟಾರ, ಪುಣ್ಯ ಸಂಗ್ರಹ ಮಾಡಿ ಇಟ್ಟಾರ. ಅದಕ್ಕ ಪುರಂದರದಾಸರು ಒಂದು ಕಡೆ ಹೇಳ್ತಾರ, ಮೆಟ್ಟೆ ಪುಣ್ಯ ಕ್ಷೇತ್ರವನ್ನು ಸುಟ್ಟು ಹೋಗುವುದಯ್ಯ ಪಾಪ. ಸಂತ ಮಹಾಂತರು ತಪಸ್ಸು ಮಾಡಿದಂಥ ಸ್ಥಳದಲ್ಲಿ ಅಲ್ಲಿ ಪುಣ್ಯ ಸಂಗ್ರಹ ಇರ್ತೈತಿ.
ನೀವು ಕೇವಲ ಆ ಸ್ಥಳಕ್ಕೆ ಹೋಗಿ ಕೂತ್ರ, ಕೇವಲ ನಿಮ್ಮ ಪಾದ ಅಂತ ಸ್ಥಳಕ್ಕೆ ಸ್ಪರ್ಶ ಆದ್ರ ಆ ಪುಣ್ಯ ನಿಮ್ಗೆ ತಟ್ಟತೈತಿ. ನಿಮ್ಮಲ್ಲಿದ್ದಂಥ ಪಾಪಗಳು ಕಳೆದುಕೊಳ್ಳುವಂಥ ಶಕ್ತಿ ಆ ಸ್ಥಳಕ್ಕೆ ಇರ್ತೈತಿ. ಅಂತ ಮಹತ್ತರ ಸ್ಥಳದಾಗ ನೀವು ಕೂತೀರಿ ಅಂದ್ರ ಈ ಕಡಕೋಳ ಮಡಿವಾಳ ಯೋಗಿಯವರ ಸ್ಥಾನದ ಮಹಿಮೆ ಎಂತಾದ್ದು ಅನ್ನೋದನ್ನು ತಾವು ಬಹಳ ಮನವರಿಕೆ ಮಾಡ್ಕೋಬೇಕು, ಸ್ಪಷ್ಟಪಡಿಸಬೇಕು. ಹದಿನೈದು ವರ್ಷಗಳ ಹಿಂದ ಡಾಕ್ಟರ್ ಮೀನಾಕ್ಷಿ ಬಾಳಿಯವರಿಗೆ ನಮಗೂ ಬಹಳ ಸಂಬಂಧ, ನಮ್ಮ ಗುರುಗಳ ಮೇಲೆ ಅಪಾರ ಪ್ರೇಮ. ಅವರು ಆಗಾಗ ನಮ್ಮ ಆಶ್ರಮಕ್ಕೆ ಬರ್ತಾರ. ಅವ್ರು ನನಗೆ ಮ್ಯಾಲಿಂದ ಮೇಲೆ ಹೇಳ್ತಿದ್ದರು, ಮಲ್ಲಿಕಾರ್ಜುನ ಅವರೇ ನೀವು ಕಡಕೋಳ ಮಠಕ್ಕೊಮ್ಮೆ ಹೋಗಬೇಕು, ಅಲ್ಲಿ ಕೂಡ ನೀವು ಕಡಕೋಳ ಮಡಿವಾಳ ಯೋಗಿಯ ಒಂದು ಸಾಧನ ಮಾರ್ಗ ಹೇಳಬೇಕು ಅಂತ ಹೇಳ್ತಾ ಇದ್ರು. ನಾ ಹೇಳ್ತಾ ಇದ್ದೆ, ಅದು ಯೋಗ ಬರ್ಬೇಕ್ರಿ ಅಕ್ಕ, ಯೋಗ ಬರಬೇಕು. ಈಗ ಇತ್ತೀಚೆಗೆ ನಮ್ಮ ಮಲ್ಲಿಕಾರ್ಜುನ ಕಡಕೋಳ ಅವರು, ನೀವು ಈ ಸಲ ಹೋಗ್ಲಿಕ್ಕೆ ಬೇಕು, ಈಗ ಒಂದು ಸಂದರ್ಭ ಎಂಥ ಇದೆ ಅಂತಂದ್ರ ಗುರು ದೀಕ್ಷೆ ಕೊಡುವಂತ ಒಂದು ಸಂದರ್ಭ, ಗುರು ದೀಕ್ಷೆಯ ಮಹತ್ವ ಹಾಗೂ ಕಡಕೋಳ ಮಡಿವಾಳ ಯೋಗಿ ಈ ಸಾಧನ ಉಪಯೋಗ, ಸಾಧನದ ಕ್ರಮ ತಿಳಿಸಿದಂಥ ಕೆಲವು ನುಡಿನೂ ಹೇಳಿಕೆ ಬೇಕು ಅಂತ ನನಗ ಆಜ್ಞೆ ಆಯಿತು. ಇದು ನನ್ನ ಭಾಗ್ಯ. ಇಂಥ ಜಗತ್ತಿನಲ್ಲಿಯೇ ಶ್ರೇಷ್ಠ ತತ್ವಪದಕಾರ ಸ್ಥಳದಲ್ಲಿ ನನಗ ನುಡಿ ನಮನ ಸಲ್ಲಿಸುವ ಸೇವೆ ಸಿಕ್ಕಿದ್ದು ಇದು ನನ್ನ ಜೀವನದ ಭಾಗ್ಯ ಅಂತ ನಾ ತಿಳಿಸ್ತೀನಿ. ಅವ್ರು ಹೇಳ್ತಾರ, ಪೊಡವಿಯೊಳಗ ಕಡ್ಕೋಳದರಿ, ಪೊಡವಿಯೊಳಗ ಕಡ್ಕೋಳದರಿ, ಅಲ್ಲಿ ತಿಳಿದವರಿಗೆ ಮೋಕ್ಷದರಿ, ಗುರು ಮಡಿವಾಳನ ಧ್ಯಾಸದರಿ, ಪಡಕೊಂಡವರಿಗೆ ಕೈಲಾಸದರಿ. ಚಿಂತನೆ ಮಾಡಬೇಕು. ಈ ಭೂಮಂಡಲದೊಳಗ ಏನೈತಿ, ಒಂದು ಕಡಕೋಳದ ಒಂದು ಕ್ಷೇತ್ರ ಐತಿ. ಅಲ್ಲಿ ನೀವು ಹೋದ್ರ, ಅಲ್ಲಿ ಹೋಗಿ ನೀವು ಗುರುದೀಕ್ಷೆ ನೀವು ತಗೊಂಡ್ರ ನಿಮಗೆ ಏನಾಗ್ತೈತಿ, ಮೋಕ್ಷ ಸಿಗತೈತಿ. ಗುರುಗಳು ಕೊಟ್ಟಂತ ಶಿವಮಂತ್ರದ ಧ್ಯಾಸ ಅಂದ್ರೆ ಬಿಟ್ಟು ಬಿಡದ ನೀವು ಅಲ್ಲಿ ಸ್ಮರಣೆ ಮಾಡಿದ್ರ ನಿಮಗ ಕೈಲಾಸ ಸಿಗತೈತಿ. ಅರ್ಥಾರ್ಥೇನು, ಪ್ರಪಂಚ ಪರಮಾರ್ಥದೊಳಗೂ ಕೂಡ ಶ್ರೇಯಸ್ಸು ಅಭ್ಯುದಯ ಸಿಗತೈತಿ ಅನ್ನುವಂಥ ವಿಚಾರ ಸ್ಪಷ್ಟ ನಮಗ ಕಡಕೋಳ ಮಡಿವಾಳ ಯೋಗಿ ತಿಳಿಸ್ತಾರ. ಶ್ರೇಷ್ಠ ಮಾನವ ಜನ್ಮಕ್ಕೆ ಬಂದು ಏನೇನು ಪಡೆದಿ, ಗುರುವಿನ ಗುರುತು ಮಾಡಿಕೊಳ್ಳದೆ ನೀ ಹಂಗೆ ನಡೆದಿ. ಇದು ಮಾನವ ಜನ್ಮ ಬಹಳ ಶ್ರೇಷ್ಠವಾದಂಥ ಜನ್ಮ. ಈ ಶ್ರೇಷ್ಠ ಜನ್ಮದೊಳಗೆ ನೀ ಬಂದು ಏನು ಮಾಡ್ಬೇಕಂದ್ರ ಗುರುಗಳಿಗೆ ಭೇಟಿ ಆಗಬೇಕು. ಹೇಳ್ತಾರ, ಒಮ್ಮೆಯಾದರೂ ಬರಲಿಲ್ಲ ಗುರುವಿನ ಮಠಕ, ಗುರುವಿನ ನೆನೆಯಲಿಲ್ಲ, ನೀ ಎಂಥ ಕಟುಕಪ್ಪ.
ಎಷ್ಟು ಸ್ಪಷ್ಟವಾಗಿ ತಿಳಿಸ್ತಾರೆ ನೋಡು. ಒಮ್ಮೆ ನೀವು ಗುರುವಿನ ಮಠಕ್ಕೆ ಹೋಗು, ಅಲ್ಲಿ ಹೋಗಿ ಗುರುಗಳಿಂದ ಗುರುದೀಕ್ಷೆ ಪಡ್ಕೋರು, ಗುರುವಿನ ನೆನೆಯು. ನೀ ಯಾಕೆ ನೆನೆಲಾಗಿದಿ? ನೀ ಬಂದ ಉದ್ದೇಶನೇ ಅದೇ ಐತಿ, ಅದನ್ನ ಯಾಕೆ ಮಾಡಲಾಗೈತಿ? ಯಾಕೆ ಭವಸಾಗರಕ್ಕೆ ಬಂದಣ್ಣ? ಬಂದರೆ ಬದ್ದಿ ಜ್ವಾಕಿಲಿಂದ ಈಸಿ ದಾಟಣ್ಣ. ನಿಜದ ಖೂನ ತಿಳಿಯಬೇಕಣ್ಣ, ನಿಜ ಭಕ್ತಿಲಿಂದ ನಿತ್ಯ ಗುರುವಿನ ನೆನೆಯಬೇಕಣ್ಣ. ಭಾಷೆ ಪಾಲಿಪ ಈಶ ಗುರುವಿನ ಧ್ಯಾಸವನ್ನು ಮರೆಯಲಾರದೆ ನಿಮಿಷ ನಿಮಿಷಕ್ಕೆ ನೆನೆಯಬೇಕಣ್ಣ. ಕಡಿಯಾಟೋ ಜಾಣ, ಲಾಸ್ಟ್ ಚಾನ್ಸ್ ನಿನ್ನ ಕೊಟ್ಟಿ ನೆತ್ತಿಕೊಂಡು ಸ್ಪಷ್ಟ ಹೇಳ್ತಾರ. ಅಂಡಜ ಜರಾಯುಜ ಸ್ವೇದಜ ಉದ್ಭಿಜ್ಯ, ಈ ನಾಲ್ಕು ಕಣಿಗಳಲ್ಲಿ ನಾವು ಹುಟ್ಟಿವಿ. ಈ ತತ್ತಿಗಳಲ್ಲಿ ಎಷ್ಟು ಪಕ್ಷಿಗಳು ಹುಟ್ಟುತ್ತಾವಲ್ಲ, ಆ ಎಲ್ಲಾ ಪಕ್ಷಿಗಳಿಗೂ ಹುಟ್ಟಿವಿ. ಎಲ್ಲಾ ಸಸ್ಯ ಜಾತಿಗಳಲ್ಲಿ ಹುಟ್ಟಿವಿ, ಎಲ್ಲಾ ಪ್ರಾಣಿಗಳಲ್ಲಿ ಹುಟ್ಟಿವಿ, ಎಲ್ಲಾ ಜಂತುಗಳಲ್ಲಿ ಹುಟ್ಟಿವಿ. ಅಷ್ಟೇ ಅಲ್ಲ, ಇರುವಿ ಎಂಬತ್ನಾಲ್ಕು ಲಕ್ಷ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಬಂದೀವಿ. ಯಾಕೆ ಬಂದೀವಿ ಅಂದ್ರ ಆ ಎಲ್ಲಾ ಜೀವಗಳಲ್ಲಿ ಕೇವಲ ಪ್ರಪಂಚನ ಮಾಡಿವಿ, ಆದ್ರೆ ಪರಮಾರ್ಥ ಮಾಡಿಲ್ಲ. ಏನೋ ಒಂದು ನೀ ಅಲ್ಲಿ ಪುಣ್ಯ ಮಾಡಿದ ಒಂದು ಫಲದಿಂದ ಮಾನವ ಜನ್ಮ ಸಿಕ್ಕೈತಿ. ನೀ ಈ ಜನ್ಮದಾಗ ಬಂದು ಮಾಡೋದು ಒಂದೇ ಒಂದು ಕೆಲಸ ಅಂದ್ರ, ಮೊದಲು ನೀ ಗುರುಗಳಿಗೆ ಭೇಟಿ ಆಗಬೇಕು. ಭೇಟಿಯಾಗಿ ಅವರಿಂದ ಗುರುಮಂತ್ರ ಪಡ್ಕೊಳ್ಳಿಕ್ಕೆ ಬೇಕು, ಪಡ್ಕೊಂಡು ನೀ ಸಾಧನ ಮಾಡಲಿಕ್ಕೆ ಬೇಕು, ಅನುಭವ ಪಡಿಲಿಕ್ಕೆ ಬೇಕು. ಶಿವನಾಮವ ಸ್ಮರಿಸು, ಈ ಭವ ಮಾಲೆಯ ಪರಿಹರಿಸು. ಇದೀಗ ನಮ್ಮ ಶಾಸ್ತ್ರಗಳು ಹೇಳಿದರು. ಯಾಕಂದ್ರ ಇದು ಕೇವಲ ಮೂರು ದಿನದ ಸಂತಿ, ಮೂರು ದಿನದ ಸಂತಿ ಆತ್ಮನ ಕಾಣದೆ ನೀ ಕುಂತಿ. ಇವೆಲ್ಲ ತತ್ವ ಪದಗಳು ನಿಮಗೇನು ಹೊಸದೇನಿಲ್ಲ, ಎಲ್ಲ ತತ್ವ ಪದಗಳು ನಿಮಗೆ ಬರ್ತಿರ್ತಾವ. ಆದ್ರೆ ನಾವು ಚಿಂತನೆ ಮಾಡ್ಬೇಕು, ಚಿಂತನೆ ಮಾಡಬೇಕು. ಚಿಂತನೆ ಮಾಡಿದಾಗ ನಮಗೊಂದು ಏನು ಹೊಳಿತೈತಿ ಅಂದ್ರ, ನನ್ನೊಳಗೆ ನಾ ತಿಳ್ಕೊಂಡೆ. ಸಂತರು ಹೇಳಿದಂಥ ತತ್ವ ಪದಗಳನ್ನ ನಾವು ಚಿಂತನೆ ಮಾಡಿದ್ರೆ ನನಗೇನು ಅರ್ಥ ಆಗ್ತೈತಿ ಅಂದ್ರೆ, ನನ್ನೊಳಗೆ ನಾ ತಿಳ್ಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ಆಜ್ಞಾ ಪ್ರಕಾರ ನಡ್ಕೊಂಡೆ, ನಾ ಎಲ್ಲರ ಹಂಗೊಂದು ಹರ್ಕೊಂಡೆ. ಈ ಮಟ್ಟಕ್ಕೆ, ಈ ಸ್ಥಾನಕ್ಕೆ ನಮ್ಮ ಪ್ರಜ್ಞೆ ಬಂದ್ಬಿಡ್ತೈತಿ. ಅಂದ್ರ ಶ್ರೇಷ್ಠರು ಯಾರದರಪ್ಪ ಕಡಕೋಳ ಮಡಿವಾಳ ಯೋಗಿ ಅಂತಲ್ಲಿ ನಾವು ಹೋಗಬೇಕು, ಅವರನ್ನ ನಾ ಗುರುನ ಮಾಡ್ಕೋಬೇಕು, ಅವರ ಆಜ್ಞಾ ಪ್ರಕಾರ ನಡ್ಕೋಬೇಕು. ನನ್ನಲ್ಲಿ ಅಡಗಿರುವಂಥ ಎಲ್ಲ ದುಷ್ಕರ್ಮಗಳು ಹೋಗ್ತಾವ, ನಾ ಪರಿಶುದ್ಧ ಆಗ್ತೀನಿ, ಮೋಕ್ಷ ಸಿಗ್ತೈತಿ. ನಾವು ಇಲ್ಲಿ ಬಂದು ಏನು ಮಾಡ್ಬೇಕಂದ್ರ ಅವ್ರು ಹೇಳ್ತಾರ, ಶಿವನ ಹಾದಿ ನಾ ಬೇಡ್ಕೊಂಡೆ.
ನಾವು ಬಂದು ಏನು ಮಾಡ್ತೀವಿ, ಯಪ್ಪ ನನಗೆ ಅದು ಆಗೈತ್ರಿ, ಇದು ಆಗೈತ್ರಿ, ಅದು ಆಗೈತ್ರಿ, ಬರೀ ಮನೆಗಳು ಹೇಳ್ತೀವಿ. ಶಿವನ ಹಾದಿ ನನಗೆ ಕೊಡಪ್ಪ ಗುರುವೇ ಅಂತ ನಾವು ಬೇಡ್ಕೋಬೇಕು ಅನ್ನೋ ಸ್ಪಷ್ಟ ನೋಡಿ. ಶಿವನ ಹಾದಿ ನಾ ಬೇಡ್ಕೊಂಡೆ ಅಂದ್ರೆ ಗುರುಗಳಿಗೆ ಗೊತ್ತಾಗ್ತೈತಿ, ಇವ ಬಹಳ ವಿನಮ್ರದನ, ಸಾಧನ ಮಾಡ್ತಾನ. ಗುರು ಉಪದೇಶ ಪಡ್ಕೊಂಡೆ, ಈ ಭವಕ್ಕೆ ಬರದಂತೆ ಮಾಡಿಕೊಂಡೆ, ಗುರು ಮಹಾಂತೇಶನ ಪಾದ ಹಿಡ್ಕೊಂಡೆ. ಅಂದ್ರ ಈ ನುಡಿ ಮುಖಾಂತರ ಇಷ್ಟು ಸ್ಪಷ್ಟ ತಿಳಿಸ್ತಾರಲ್ಲ, ನಾವು ಸಂಪೂರ್ಣ ಗುರುಗಳಿಗೆ ಶರಣಾಗತರಾಗಬೇಕು. ಆಗಿ ಅವರಿಗೆ ನನಗ ಇದನ್ನ ಈ ಬಂಧನದ ಮುಕ್ತಿ ಮಾಡುತ್ತ ಬೇಡ್ಕೊಂಡಾಗ ಅವರು ನಮಗ ಗುರುದೀಕ್ಷೆ, ಗುರು ಮಂತ್ರ ಕೊಡ್ತಾರ. ಅವಾಗ ಈ ಭವಸಾಗರದಿಂದ ದಾಟ್ಲಿಕ್ಕೆ ಅದು ಸಾಧ್ಯ ಆಗ್ತೈತಿ. ಎಲ್ಲಿವರೆಗೆ ಈ ಪ್ರಕ್ರಿಯೆ ಮಾನವ ಜನಾಂಗ ಮಾಡಂಗಿಲ್ಲ, ಅಲ್ಲಿವರೆಗೆ ಈ ಮಾನವ ಜನಾಂಗಕ್ಕೆ ಮೋಕ್ಷ ಇಲ್ಲ, ಮೋಕ್ಷ ಇಲ್ಲ. ಇದು ಬಹಳ ಎಚ್ಚರದಿಂದ ಕೇಳಬೇಕು, ಎಚ್ಚರದಿಂದ ಕೇಳಬೇಕು. ಈಗ ನಾವು ಏನು ಮಾಡ್ತೀವಿ ಅಂದ್ರೆ ಸ್ಪಷ್ಟಪಡಿಸ್ತಾರ. ಓದೇನು ಹಾಡೇನು ಬಾರಿಗೆ, ಓದಿ ಹಾಡಿ ಹಾದಿ ಕಾಣದಂತ ಬಾರಿಗೆ. ಅಂದ್ರ ನಮ್ಗೆಲ್ಲಾ ತತ್ವಪದಗಳು ಬರ್ತಾವ, ಬರೇ ನಾವು ಓದೋದೇ ಮಾಡ್ತೀವಿ, ಹಾಡೋದೇ ಮಾಡ್ತೀವಿ ಖರೆ, ಆದ್ರೆ ಚಿಂತನ ಮಾಡಂಗಿಲ್ಲ. ಪುರಾಣ ಪುಸ್ತಕ ಓದಿ ತಪ್ಪಿ ನಡೆದಾರ, ಹಾಡಿ ವ್ಯರ್ಥದ, ಗುರುಬೋಧೆ ಮರ್ತೆ ಹೋದೆ, ಅರೂ ಬರಲಿಲ್ಲ, ಗರುಹಂಕಾರ ಹೋಗಲಿಲ್ಲ. ಖೈನೂರು ಕೃಷ್ಣಪ್ಪ ಮತ್ತೆ ಅಂದ್ರ ಕಡಕೋಳ ಮಡಿವಾಳ ಯೋಗಿಂದ ಪ್ರಭಾವಿತವಾಗಿ ಹೇಳಿದಂಥವ್ರು, ಅರ್ಥಾತ್ ಮಡಿವಾಳ ಯೋಗಿ. ನಾವು ಏನು ಮಾಡ್ತೀವಿ, ಬರೀ ಪುರಾಣ ಓದೋದು, ಪುಸ್ತಕ ಓದೋದು, ಆದ್ರೆ ಗುರುಬೋಧೆ ಏನಿರ್ತೈತಲ್ಲ ಅದನ್ನು ಮರಿಬ್ಯಾಡ್ರಿ, ಅದನ್ನು ಮರಿಬ್ಯಾಡ್ರಿ. ಎಲ್ಲಿ ತನಕ ನೀವು ಗುರುಬೋಧೆ ನೀವು ಸ್ಮರಣೆ ಮಾಡಂಗಿಲ್ಲ, ಅಲ್ಲಿ ತನಕ ಗರ್ವ ಅಹಂಕಾರ ಹೋಗಂಗಿಲ್ಲ. ತಾಳು ತಂತಿ ಸ್ವರ ನೋಡಿ, ಮೇಳ ಮೃದಂಗ ವಾದ್ಯ ಕೂಡಿ, ಹೇಳಿ ಕೇಳಿ ವೇಳೆಗಳದಿ ತಾಳಗತ್ತಿನೊಳಗೆ ಏನು ತಿಳಿದ್ಯೋ ಸ್ಪಷ್ಟ ಕೇಳ್ತಾರ. ಮನವು ನೆನವು ಘನವುದು ಯಾವುದು ನೀ ಹೇಳೋದು. ನಿನ್ನ ಮನಸ್ಸಿನಾಗ ಕೇವಲ ಆ ಗುರು ಕೊಟ್ಟಂತ ನಾಮಸ್ಮರಣೆ ಮಾಡ್ತಾನ ಹೇಳಿನಿ, ನೀ ತಾಳ ದಮಡಿ ಅವೆಲ್ಲ ತೊಗೊಂಡು ಬರೇ ಇದ್ರಾಗೆ ನೀ ಟೈಮ್ ಕಳೆದಿ ಮತ್ತು ಗುರು ಬೋಧನೆ ಮಾಡಲಿಲ್ಲ, ಹ್ಯಾಂಗಪ್ಪ ವ್ಯರ್ಥ ಟೈಮ್ ಕಳ್ಯಾಕತ್ತಿದಿ. ಇದು ಇದು ಕೂಡ ಇವತ್ತಿನ ಚಿಂತನೆ ನಡೆದಂಥ ವಿಷಯ. ಯಾಕಂದ್ರ ಬರೇ ಸಗುಣ ಭಕ್ತಿಗೆ ಜನ ಬಹಳ ಮನೋ ವಹಿಸ್ಲಕತ್ತಾರ, ಆದ್ರೂ ನಿರ್ಗುಣ ಭಕ್ತಿ ಸಾಧನಕ್ಕೆ ಮನಸ್ಸ ವೈಶಾಲಾಗ್ಯಾರ. ಇವತ್ತ ತತ್ವ ಪದಕಾರಗಳೇ ಚಿಂತನೆ ನಡೆದಂಥ ಮಹತ್ತರ ವಿಷಯ. ಅದಕ್ಕೆ ನಾವು ತಿಳ್ಕೋಬೇಕು, ಹೆಚ್ಚು ಟೈಮ ಆ ನಾಮಸ್ಮರಣೆಗೆ ಹಾಕಬೇಕು.
ಅವ್ರು ಹೇಳ್ತಾರ ಇಪ್ಪತ್ತೊಂದು ಸಾವಿರದ ಆರುನೂರು ಜಪಿಸಂದೇನೋ. ಈಗ ಗುರುಗಳು ಗುರುದೀಕ್ಷೆ ಕೊಟ್ಟರು, ಅವಾಗ ಇಪ್ಪತ್ತೊಂದು ಸಾವಿರದ ಆರುನೂರು ಜಪ ಅಂದ್ರ ಒಂದು ತಾಸು, ಒಂದು ದಿವಸದೊಳಗ ಇಪ್ಪತ್ನಾಲ್ಕು ಗಂಟೆ, ಹಗಲ ಹನ್ನೆರಡು, ರಾತ್ರಿ ಹನ್ನೆರಡು, ಅಂದ್ರ ಒಂದು ನಿಮಿಷಕ್ಕ ಹದಿನೈದು ನಾಮ ಬೇಕು. ಅಂದ್ರ ಒಂದು ಶ್ವಾಸ ಕೂಡ ನಾಮಿಲ್ಲಾರ್ದಂಗೆ ಹೋಗಬೇಕು. ಮಡಿವಾಳ ಹರಾರ ಹಾಕಿ ರೋಕಡ ರೋಕ್. ನೋಡ್ರಿ ಎಷ್ಟು ಸ್ಪಷ್ಟವಾಗಿ ನಮ್ಮ ಮಾನವ ಜನಕ್ಕೆ ಮಡಿವಾಳವಾಗಿ ತಿಳಿಸ್ತಾರ. ಅಂದ್ರೆ ಅಖಂಡನೇ ಅವನ ನಾಮದ ಸ್ಮರಣೆಯೊಳಗಿರು, ಅವನ ನಾಮದ ಸ್ಮರಣೆಯೊಳಗಿರು. ಅದನ್ನು ಬಿಟ್ಟು ನೀ ಏನು ಮಾಡ್ತಿ? ಧ್ಯಾನ ಮಾಡಂದ್ರ ನೆಳತೀರಿ, ನಾಳೆ ಧ್ಯಾನಿ ಬಂದ್ರ ನೆಲಕ್ಕೆ ಕುಳಿತೀರಿ, ಅಜ್ಞಾನ ಮಬ್ಬಿನೊಳಗೆ ಕುಳಿತೀರಿ. ನಾಳೆ ಯಮನವ್ರಿಗೆ ಕೇಳಿದ್ರೆ ಏನು ಹೇಳ್ತೀರಿಪ್ಪ? ನೋಡ್ರಿ ಮಡಿವಾಳಿಗೆ ಹೇಳ್ತಾರೆ ಇವರು, ಧ್ಯಾನ ಮಾಡ್ರು ಧ್ಯಾನ ಮಾಡ್ರಿ ಅಂದ್ರೆ ನನಗೆ ಟೈಮ್ ಇಲ್ಲ ತೀರ್ ನೀವು. ಇದು ನಾವು ಚಿಂತನೆ ಮಾಡ್ಬೇಕು. ಅಂದ್ರ ಮಡಿವಾಳ ಯೋಗಿ ಏನ್ ಹೇಳ್ಯಾರ, ನಾ ಏನ್ ಮಾಡಕತ್ತೀನಿ, ತತ್ವಕ್ಕೆ ಹೋಲಿಕೆ ಮಾಡ್ಬೇಕು, ಕಂಪೇರ್. ಈಗ ಒಂದು ತತ್ವ ತೋರಿ ಅದು ಚಿಂತನೆ ಮಾಡಬೇಕು. ಮಡಿವಾಳಪ್ಪರ ಹಿಂಗೆ ಹೇಳ್ಯಾನ, ನನ್ನ ಜೀವನ ಆ ನುಡಿ ಪ್ರಕಾರ ಐತೋ ಇಲ್ಲೋ ಅಂತ ನಾವು ಹೋಲಿಕೆ ಮಾಡಿದಾಗ ಅವಾಗ ನಮ್ಮ ಜೀವನದ ದರ್ಶನ ಆಗ್ತೈತಿ. ಓಹೋ, ಮಡಿವಾಳಪ್ಪ ಮುತ್ಯಾರ ಹಿಂಗೆ ಹೇಳ್ಯಾರ, ನಾ ಹಿಂಗೆ ಹೆಂಗೆ ಮಾಡಕತ್ತೀನಿ, ಅವ್ರಂಗೆ ಮಾಡಕತ್ತಿಲ್ಲ, ಅವ್ರಂಗೆ ಮಾಡಿದ್ರ ನನಗೆ ಅವ್ರು ಹೇಳ್ದಂಗೆ ಮೋಕ್ಷ ಸಿಗ್ತೈತಿ. ಇದು ನಾವು ಕುಂತು ಚಿಂತನ ಮಾಡಬೇಕು, ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಯಬೇಕು. ಇಷ್ಟು ಸ್ಪಷ್ಟವಾದಂಥ ವಿಚಾರ ನಮಗೆ ಕಡಕೋಳ ಮಡಿವಾಳಿಗೆ ತಿಳಿಸ್ತಾರ. ಶಾಂತಿಯ ಕೊಡುವ ಸೌಖ್ಯವ ತರುವ ಜೀವನ ನೀ ಬಿಟ್ಟಿ, ಭ್ರಾಂತಿಯ ಸಿರಿಯನ್ನು ನಂಬಿ ದೇವರು ಮರೆತೆಲ್ಲೋ ಹುಟ್ಟಿ. ಗುರು ಮಡಿವಾಳೇಶನ ಬೋಧೆಯ ಕೇಳದೆ ಸುಮ್ಮನೆ ನೀ ಕೆಟ್ಟಿ, ಜನ್ಮ ಸಾರ್ಥಕ ಮಾಡಿಕೊಳ್ಳಲಿಲ್ಲ ಹುಚ್ಚುಕೊಟ್ಟಿ, ನಿನ್ನ ಜನ್ಮ ಪುಗ್ಶೆಟ್ಟಿ. ನೋಡ್ರಿ ಯಾಕೆ ನಮಗೆ ಎಷ್ಟು ಕಳಕಳಿದ ನಮಗೆ ಹೇಳಬೇಕು ಅವರು. ಅಲ್ಲಪ್ಪ, ನಿನ್ನ ಜನ್ಮ ಸಾರ್ಥಕ ಮಾಡ್ಕೋಬೇಕು, ಏನು ಮಾಡಬೇಕು, ನಾ ಏನು ಹೇಳಿ ನಿನಗ? ಕೇವಲ ಮಡಿವಾಳ ಕೊಟ್ಟಂತ ಗುರುಮಂತ್ರ ಶಿವಮಂತ್ರ ಮಾತ್ರ ಶಾಂತಿ ಸುಖ ಐತಿ. ಅದನ್ನು ಬಿಟ್ಟು ಈ ಭ್ರಾಂತಿ ಸುಖಕ್ಕೆ ಶ್ರೀಮಂತಿಗೆ ನೀ ಬೆನ್ನತ್ತಿದಲ್ಲೋ ತಮ್ಮ. ಇಷ್ಟು ಸ್ಪಷ್ಟ ನಮ್ಮ ಮನವರಿಕೆ ಮಾಡ್ತಾರೆ, ತಿಳ್ಕೋಬೇಕು.
ಯಾತರ ಖಟಿಪೀಟಿ ಒಂದಿನ ಹೋಗ್ತೀರಿ ಲಟಿಪೀಟಿ, ಸಂಸಾರ ಮಾಡ್ತೀರಿ ಒಳ್ಳೆ ಜಟಿಪೀಟಿ, ಭಕ್ತಿ ಮಾಡೋದಂದ್ರೆ ಭಾಳ ತಿಟಿಮಿಟಿ. ಹಗಲ ರಾತ್ರಿ ಬಡದಾಡದಿ, ರಾತ್ರಿ ಹಗಲ ಗಳಿಸಿದಿ ರೊಕ್ಕ ತೊಲಿ ಬಂಗಾರ, ನೀ ಸತ್ತು ಹೋದ್ಮೇಲೆ ಆಯಿತು ಮಂದಿ ಪಾಲ, ಬರೇ ಭ್ರಾಂತಿ ಬಾಳಿದು ಮ್ಯಾಲ ಕಕ್ಕಲಾತಿ. ಸಕಲ ಪದಾರ್ಥವು ಜೀವಕ್ಕೆ ಬೇಕೆಂದು ಡೋಕಿ ಡೋಕಿ ಸತ್ತರು ಇದಕ್ಕ, ಸುರೋಮನಿಗಳ ಸುಖನೇ ಇಲ್ಲ ಇದಕ್ಕ. ಸಕಲ ಪದಾರ್ಥವು ಜೀವಕ್ಕೆ ಬೇಕೆಂದು ನೋಡ್ರಿ ಎಷ್ಟು ಚಂದ ಹೇಳ್ತಾರ ನೋಡ್ರಿ. ಇವು ಕೂತು ಚಿಂತನೆ ಮಾಡ್ಬೇಕು ನಾವು. ಚಿಂತನೆ ಮಾಡಿದಾಗ ನಮ್ಗೆ ಅರಿವು ಮೂಡ್ತೈತಿ. ಹಂಗಾದ್ರ ರುದ್ರಮುನಿ ಶಿವಾಚಾರ್ಯರನ್ನ ಭಾಳ ಇಪ್ಪತ್ತು ವರ್ಷದಿಂದ ಕೂಡ ನಾ ಅವ್ರ ಬಗ್ಗೆ ನನಗೆ ಸ್ಪಷ್ಟವಾದಂಥ ಅವರ ವ್ಯಕ್ತಿತ್ವದ ನಿಲುವು ಗೊತ್ತೈತಿ. ನೀವು ಬಂದ ಬಳಕ ಅಪ್ಪವರು ನಮಗೊಂದು ಕಲ್ಯಾಣ ಮಂಟಪ ಕಟ್ಸ್ರಿ, ಮಕ್ಕಳ ಮದುವೆಗೆ ಅನುಕೂಲ ಆತೈತಿ ಹಂಗೆ ಹೇಳಿ ಬ್ಯಾಡ್ರಿ. ಮಡಿವಾಳಪ್ಪ ಏನು ಹೇಳ್ದ, ಮುಕ್ತಾಂಗಿಯ ಮದುವೆ ಆಗನಿ, ಮದುವೆ ಯಾರ್ದಾಗ್ಬೇಕು ನೀ ಅಂದ್ರೆ ನೀ ಏನು ಮಾಡಬೇಕು? ನಾವು ಅಪ್ಪೋರ ನಮಗೊಂದು ಧ್ಯಾನ ಮಂದಿರ ಕಟ್ಸ್ರಿ ಅಪ್ಪೋರ, ನಮಗೆ ಧ್ಯಾನ ಮಾಡ್ದ ಕಲಸ್ರಿ, ನಾವು ಜಲ್ದಿ ಮುಕ್ತರಾಗಬೇಕಾಗೈತ್ರಿ ಅಪ್ಪೋರ ಅಂತ ನೀವು ಬೇಡ್ಕೋರಿ. ಭಕ್ತರ ಕೋರಿಕೆಯ ಅವರು ಪುರುಷಲಿಕ್ಕೆ ಬಹಳ ಸಮರ್ಥರದಾರ. ಅದಕ್ಕೆ ನಾವು ಶ್ರೇಷ್ಠವಾದಂಥದ್ದು ಮೋಕ್ಷದ ಮಾರ್ಗ ನಾವು ಅಷ್ಟೇ ಬೇಡ್ಕೋಬೇಕು ವಿನಃ ಗುರುಗಳಲ್ಲಿ ಲೌಕಿಕದ ಒಂದು ಇದು ಮಾಡಂಗಿಲ್ಲ. ಯಾಕಂದ್ರೆ ಆ ಗುರು ಕೊಟ್ಟಂತ ನಾಮದ ಸಾಮರ್ಥ್ಯ ಇಷ್ಟೈತಲ್ಲ, ಆ ನಾಮದ ಸಾಮರ್ಥ್ಯ ಅದು ಬಹಳ ಶ್ರೇಷ್ಠ ಇರ್ತೈತಿ. ಅದರಿಂದ ನೀ ಧ್ಯಾನ ಮಾಡಿದೆ ಅಂದ್ರೆ ನಿನಗೆ ಜೀವನ ಉನ್ನತಗೊಳಿಸ್ತೈತಿ, ಪ್ರಪಂಚ ಪರಮಾರ್ಥ ಎರಡರಲ್ಲಿ ಕೂಡ ಸುಖ ಶಾಂತಿ ಸಮೃದ್ಧಿ ಅದು ಕೊಡ್ತೈತಿ. ಅಂಥ ಶಕ್ತಿ ಆ ಗುರು ಮಂತ್ರದೊಳಗೈತಿ. ಅದಕ್ಕೆ ಇವತ್ತಿನ ದಿವಸದೊಳಗೆ ಈ ತಾಯಿ ತಂದೆಯರು ಬಹಳ ಸೇರಿರಿ. ಇನ್ನೇಕೆ ಏದಾಶವ್ವ ತನುಮನ ಧನದಾಸಿ ಬಿಡವ್ವ, ಕರುಣುಳ್ಳ ಗುರುವಿನ ಪಿಡಿಯವ್ವ, ಮುಂದೆ ಹೋಗುವ ಹಾದಿ ಹಸನು ಮಾಡವ್ವ. ನೋಡ್ರಿ ಎಷ್ಟು ಚಂದ ಹೇಳ್ಯಾರ. ಅದು ಇದು ಯಾಕೆ ತನು ಶರೀರ ಮನಸ್ಸು ಎಲ್ಲ ಯಾಕೆ ವಿಚಾರ ಮಾಡ್ತಿ? ಇಂಥ ಕರುಣುಳ್ಳ ಮಡಿವಾಳಪ್ಪಂತ ಗುರುನ ಹಿಡೀನಿ, ಮುಂದೆ ಹೋಗು ಹಾದಿ ಹಸನ ಮಾಡು. ಆರ ಗೊಡವೆ ನಿನಗೇನವ್ವ, ಗುರು ಧ್ಯಾನದೊಳಗ ಬಲು ಮಾನವ್ವ, ಸುಳ್ಳೇ ಸಂಸಾರ ಕನಸವ್ವ, ಇದು ತಿಳಿದ್ರ ದೇವರು ನೀನವ್ವ. ನೋಡ್ರಿ ಧ್ಯಾನ ಅದು ಇದು ಏನು ವಿಚಾರ ಮಾಡಬೇಡ್ರಿ, ಅವ್ರದ್ದು ಏನು ಮಾತಾಡ ಧ್ಯಾನ ಮಾಡ್ರಿ, ಅದ್ರೊಳಗೆ ಮಾನ ಐತಿ. ಆ ಮಡಿವಾಳಪ್ಪ ನಿಮಗೆ ಕರುಣೆ ತೋರಿಸ್ತಾನ. ಅದಕ್ಕೆ ಈ ವೇಳೆ ಬಹಳ ಆಗೈತಿ. ಇಂಥ ಒಂದು ಸಂದರ್ಭದೊಳಗೆ ತಾವೆಲ್ಲರೂ ಆ ಗುರುದೀಕ್ಷೆದ ಮಹತ್ವ ತಿಳ್ಕೋಬೇಕು. ತಾವು ತಮ್ಮ ಮಕ್ಕಳಿಗೆ ನಿಜವಾಗಿ ಸಾಲಿಗೆ ಬಾಗೆಳೆಯ ಹೋಗೋಣ ಸಾಲಿಗೆ, ಯಾವ ಸಾಲಿಗೆಲ್ಲ ಈ ಸಾಲಿಗೆ ಬರಬೇಕು. ಲಕ್ಷಾನುಗಟ್ಟಲೆ ಕೊಟ್ಟು ಆ ಸಾಲಿಗೆ ಹಾಕಬೇಡ್ರಿ, ಮೊದಲು ಈ ಸಾಲಿ, ಈ ಸಾಲಿ ಆದ ಬಳಿಕ ಆ ಸಾಲಿ, ಇದು ತಿಳ್ಕೋರಿ. ಇದು ಭಾಳ ಚಂದನ ತಿಳ್ಕೋಬೇಕು. ಸುಮಾರ ನೀ ಭಾಳ ಸುಮಾರ ಮಾನವ ಜನ್ಮಕ್ಕೆ ಬಂದು ಗುರುಪುತ್ರನಾಗಲಿ ನೀ ಭಾಳ ಸುಮಾರು ಇಟ್ಟು ಬೈತಾರೆ ನಮಗೆ. ಅಂದ್ರೆ ಮಾನವ ಜನ್ಮಕ್ಕೆ ಬಂದು ಎಲ್ಲರೂ ಗುರುಪುತ್ರ ಆಗಲಿಕ್ಕೆ ಬೇಕು, ಇಲ್ಲಿಕ್ಕಂದ್ರೆ ನಾವು ಸುಮಾರಾಗಿ ಎದ್ದು ಬಿಡ್ತೀವಿ. ಇಂಥ ತತ್ವ ನುಡಿಗಳ ಮುಖಾಂತರ ನಮ್ಮನ್ನು ಎಚ್ಚರಿಸ್ಯಾರ. ಇವನ್ನೆಲ್ಲ ನಾವು ಕೇಳಬೇಕು, ಮನನ ಮಾಡಬೇಕು, ಅವುಗಳಂಗೆ ನಡಿಬೇಕು. ಹಂಗೆ ಆ ಎಲ್ಲ ನುಡಿಗಳು ಆಗಾಗ ಮಡಿವಾಳ ಯೋಗಿ ನಮಗೆ ಕರುಣೆ ತೋರಿ ನೆನಪು, ನಮ್ಮ ಸಂಸಾರ ನೆನಪು ಮಾಡಿಕೊಡ್ಲಿ, ನಮ್ಮನ್ನು ಕೂಡ ಔರಂಗ ಮಾಡಲಿ ಅಂತ ನಾವು ಬೇಡ್ಕೋಬೇಕು. ಇವರ ನಂಬಿದ ಮೇಲೆ ಇವರಂತೆ ಆಗದೆ ಭುವನಕ್ಕೆ ಬಂದದ ಫಲವೇನು? ನಾವು ಮಡಿವಾಳಪ್ಪ ನಂಬಿದ ಬಳಿಕ ಮಡಿವಾಳಪ್ಪನಂಗೆ ಆಗಬೇಕು ಅನ್ನುವಂಥ ವಿಷಯ ಹೇಳಿ ಈ ನಾಲ್ಕು ನುಡಿ ನಮನಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸಿ ಈ ನುಡಿಗಳಿಗೆ ಮಂಗಲ ಹೇಳ್ತೀನಿ. ರಾಜಾದಿರಾಜ್ ಸದ್ಗುರುನಾಥ್ ಮಹಾರಾಜ್ ಕಿ ಜೈ.
ಎಂ ಎಂ ಉಪ್ಪಾರ ಸಾಧಕರ ಧನ್ಯವಾದಗಳು. ಈಗ.